ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. So welcome back to my YouTube channel. So ತುಂಬ ಜನ ಲಾಸ್ಟ್ ಟೈಮು ಅಕ್ಕಿ ರೊಟ್ಟಿ, ನಾವು ಕೊಡಗಲ್ಲಿ ನಮ್ಮ ಮನೇಲಿ ಮಾಡೋ ಅಕ್ಕಿ ರೊಟ್ಟಿನ ತುಂಬ ಜನ ಇಷ್ಟಪಟ್ಟು ವಿಡಿಯೋನ ನೋಡಿದ್ದೀರಾ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಕೂಡ ಮಾಡಿದ್ದೀರಾ. ಬಟ್ ಇವತ್ತು ಅದೇ ಅಕ್ಕಿ ರೊಟ್ಟಿನೇ ಮಸಾಲ ಅಕ್ಕಿ ರೊಟ್ಟಿ ಅಂತ ಹೇಳಿ ಕರಿತೀವಿ. ಇದು ಕೂಡ ನಾವು ಎವ್ರಿಡೇ ಮಾಡೋ ಅಂಥದ್ದೇ. ನಮ್ಮ ಕೊಡಗಲ್ಲಿ ನಾವು ದಿನನಿತ್ಯ ಮಾಡೋ ಅಂಥ ಅಕ್ಕಿ ರೊಟ್ಟಿನೇ ಇದು. ಸೊ ಇದನ್ನು ಯಾವ ರೀತಿಯಾಗಿ ಮಾಡೋದು, ಕೆಲವರು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಹಿಟ್ಟಿಗೆ ಹಾಕ್ಬಿಟ್ಟು ಆ ಥರ ಎಲ್ಲ ಮಾಡ್ತಾರೆ. ಅದೆಲ್ಲ ಯಾವುದೂ ಬೇಡ. ನಾವು ದಿನಾಗಲೂ ಯಾವ ರೀತಿಯಾಗಿ ಮಾಡ್ತೀವಿ ಅದನ್ನು ತುಂಬ ಈಸಿಯಾಗಿ ನಾನು ತೋರಿಸ್ಕೊಡ್ತೀನಿ. ಕೆಲವರು ಅಕ್ಕಿ ರೊಟ್ಟಿ ಸಾಫ್ಟಾಗಿ ಬರಬೇಕು ಅಂದರೆ ಇದು ಮಾಡಿ ಅದು ಮಾಡಿ ಅಂತೆಲ್ಲ ಹೇಳ್ತಾರೆ. ಅದು ಏನೂ ಇಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾವು ದಿನ ಮನೆಯಲ್ಲಿ ಅಕ್ಕಿ ರೊಟ್ಟಿನೇ ಮಾಡೋದು. ನಮ್ಮಮ್ಮ ಯಾವಾಗಲೂ ಅಕ್ಕಿ ರೊಟ್ಟಿನೇ ಮಾಡ್ತಾ ಇರ್ತಾರೆ. ಸೊ ಅದನ್ನು ಇವತ್ತು ಹೇಳ್ಕೊಡ್ತೀನಿ ಬನ್ನಿ. ಒಂದು ಬಟ್ಲಾಗುವಷ್ಟು ಅನ್ನನ ತೊಗೊಂಡಿದ್ದೀನಿ. ನೀವು ತಂಗಳನ್ನನಾದರೂ ತೊಗೊಳ್ಳಿ, ಇಲ್ಲ ಅಂತಂದರೆ ಬಿಸಿ ಅನ್ನ ಆದರೂ ತೊಗೊಳ್ಳಿ. ಬಿಸಿ ಅನ್ನ ಆದರೆ ಕಲ್ಸೋಕ್ಕೆ ಸ್ವಲ್ಪ ಈಸಿಯಾಗಿರತ್ತೆ ಅಂತ ಅಷ್ಟೇ. ಸೊ ಇವಾಗ ಒಂದು ಬಟ್ಲು ಅನ್ನಕ್ಕೆ ನಾನು 3 ಹಿಡಿ ಆಗುವಷ್ಟು ಅಕ್ಕಿ ಹಸಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ರುಚಿಗೆ ಒಂದು ಪಿಂಚ್ ಆಗುವಷ್ಟು ಸಾಲ್ಟ್ ತೊಗೊಳ್ಳಿ. ಫಸ್ಟು ಅಕ್ಕಿ ಹಿಟ್ಟು ಮತ್ತು ಅನ್ನನ ಎರಡು ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ನಾನು ಮೊದಲೇ ಹೇಳ್ದಂಗೆ ನೀವೇನಾದರೂ ಬಿಸಿ ಅನ್ನನ ತೊಗೊಂಡ್ರೆ ನಿಮಗೆ ಕಲಸೋದಕ್ಕೆ ತುಂಬ ಈಸಿ ಆಗುತ್ತೆ ಆ್ಯಂಡ್ ಸಾಫ್ಟ್ ಆಗುತ್ತೆ ಬೇಗನೆ, ಓಕೆನಾ? ತಂಗಳನ್ನ ತೊಗೊಂಡ್ರೆ ಒಂದು ಸ್ವಲ್ಪ ಗಟ್ಟಿಯಾಗಿ ತುಂಬ ಪ್ರೆಷರ್ ಹಾಕಿ ನಾವು ಕಲಿಸ್ಕೊಳ್ಬೇಕಾಗತ್ತೆ, ಅಷ್ಟೇ ವ್ಯತ್ಯಾಸ. ಇವಾಗ ಚೆನ್ನಾಗಿ ಅಕ್ಕಿ ಮತ್ತು ಹಸಿಟ್ಟು ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ಮಸಾಲ ಅಕ್ಕಿ ರೊಟ್ಟಿ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಒಂದು ಸ್ವಲ್ಪ ಆಗೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು 2 ಚಮಚ ಆಗೋಷ್ಟು ಕಾಯಿ ತುರಿ ಮತ್ತು ಒಂದು ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಕರ್ಬೇವಿನ ಸೊಪ್ಪನ್ನು ಕೂಡ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಆಲ್ಮೋಸ್ಟು ಈ ಹೋಟೆಲಲ್ಲೆಲ್ಲ ಇವಾಗ ಅಕ್ಕಿ ರೊಟ್ಟಿ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವೊಂದು ಹೋಟೆಲ್ಗಳಲ್ಲಿ ಮಾತ್ರನೇ ಸಿಗತ್ತೆ. ಬಟ್ ಮನೆಯಲ್ಲಿ ನೀವು ಕ್ವಿಕ್ಕಾಗಿ ಮಾಡ್ಕೋಬೇಕು ಅಂತ ಅಂದರೆ, ನಾನು ತುಂಬ ವಿಡಿಯೋದಲ್ಲಿ ನಾನು ನೋಡಿದ್ದೀನಿ, ಏನು ಮಾಡ್ತಾರೆ ಅಂತ ಅಂದರೆ ಬಿಸಿನೀರು ಕಾಯಿಸ್ಕೊಂಡು ಅದಾದಮೇಲೆ ಹಸಿಟ್ಟನ್ನು ಅದ್ರೊಳಗೆ ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಮತ್ತು ಅದನ್ನು ಅರ್ಧ ಭಾಗ ಬೇಯಿಸ್ಕೊಂಡು ಆಮೇಲೆ ಅದನ್ನು ಚೆನ್ನಾಗಿ ನಾದ್ಬಿಟ್ಟು ರೊಟ್ಟಿ ಮಾಡ್ತಾರೆ. ಆ್ಯಕ್ಚುಲಾಗಿ ಆ ರೀತಿ ಕೊಡಗಲ್ಲಿ ಯಾರೂ ಅಕ್ಕಿ ರೊಟ್ಟಿ ಮಾಡಲ್ಲ, ಓಕೆನಾ? ಎಲ್ಲರೂ ಮಾಡೋದು ಇದೇ ರೀತಿಯೇ, ಅನ್ನ ಹಾಕಿ ಅದಕ್ಕೆ ಹಸಿಟ್ಟು ಹಾಕಿನೇ ಅಕ್ಕಿ ರೊಟ್ಟಿ ಮಾಡೋದು. ನೀವು ಬೇಕಿದ್ದರೆ ಕೊಡಗಿಗೆ ಹೋದವಾಗ ಮಲೆನಾಡಲ್ಲಿ ಅಕ್ಕಿ ರೊಟ್ಟಿ ಯಾವಾಗಾದರೂ ನೀವು ತಿಂದಿದ್ರೆ ನಿಮಗೆ ಗೊತ್ತಿರುತ್ತೆ ಅವ್ರು ಹೇಗೆ ಮಾಡ್ತಾರೆ ಅಂತ. ಸೊ ನಮ್ಮ ಕಡೆ ಎಲ್ಲ ನಾವು ಹೀಗೆ ಮಾಡೋದು. ಇವಾಗ ನಾನು ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ ಮತ್ತು ಇದು ಅಜ್ವಾನ ಬರುತ್ತೆ, ನಿಮಗೆ ಗೊತ್ತಿರ್ಬೋದು. ಇಲ್ಲ ಅಂತಂದರೆ ತೊಂದರೆ ಏನೂ ಇಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಅಜ್ವಾನ ಬೇಕು ಅಂತ ಏನೂ ಇಲ್ಲ. ಅದನ್ನು ಸ್ವಲ್ಪ ನಾನು ಪ್ರೆಸ್ ಮಾಡಿ ಚೆನ್ನಾಗಿ ಉಜ್ದಂಗೆ ಮಾಡಿಬಿಟ್ಟು ಅದನ್ನು ಕೂಡ ಕಾಲು ಚಮಚ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೇಯ್ನಾಗಿ ಇದಕ್ಕೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಬೇಕಾಗತ್ತೆ ಅಷ್ಟೇ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಸಬ್ಬಕ್ಕಿ ಸೊಪ್ಪು. ಇವಾಗ ನೋಡಿ, ಎಲ್ಲನೂ ಹಾಕಿದ್ದಾದಮೇಲೆ ಚೆನ್ನಾಗಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಫಸ್ಟ್ ಟೈಮ್ ಏನಾದರೂ ಅಕ್ಕಿ ರೊಟ್ಟಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಇಲ್ಲ ಅಂತಂದರೆ ಅಕ್ಕಿ ರೊಟ್ಟಿ ಗೊತ್ತು ಬಟ್ ಆದರೂ ಮಾಡಬೇಕು, ಇನ್ನೂ ಕರೆಕ್ಟಾಗಿ ಬರಲ್ಲ ಅನ್ನೋರು ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡಬೇಡಿ. ನೀವೇನಾದರೂ ವೀಡಿಯೋನ ಸ್ಕಿಪ್ ಮಾಡಿದ್ರೆ ಖಂಡಿತವಾಗ್ಲೂ ಅಕ್ಕಿ ರೊಟ್ಟಿ ಅನ್ನೋದು ಫ್ಲಾಪ್ ಆಗತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವೀಡಿಯೋನ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿ. ನಾನು ಯಾವ ರೀತಿ ಅಕ್ಕಿ ರೊಟ್ಟಿನ ತಟ್ಟಬೇಕು ಮತ್ತು ಯಾವ ರೀತಿ ಯಾವ ಹದಕ್ಕೆ ಕಲಿಸ್ಕೊಳ್ಬೇಕು ಅಂತ ಹೇಳ್ಕೊಡ್ತೀನಿ, ನೀಟಾಗಿ ಹೇಳ್ಕೊಡ್ತೀನಿ. ಇವಾಗ ನಾನು ಫಸ್ಟು ಹಾಕಿದ್ದಂತಹ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಇದೆಲ್ಲ ಅನ್ನಕ್ಕೆ ಹಸಿಟ್ಟಿಗೆ ಚೆನ್ನಾಗಿ ಹೊಂದ್ಕೊಂಡಿದ್ದಾದಮೇಲೆ ನಾನು ಮತ್ತೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಇವತ್ತು ನಾನಿಲ್ಲಿ ತಂಗಳನ್ನನ ತೊಗೊಂಡಿದ್ದೀನಿ. ಅಂದರೆ ಬೆಳಗ್ಗೆ ಮಾಡಿದ ಅನ್ನನ ರಾತ್ರಿ ತೊಗೊಳ್ತಾ ಇದ್ದೀನಿ. ನೀವು ರಾತ್ರಿ ಮಾಡಿರೋ ಅನ್ನನ ಬೆಳಗ್ಗೆ ಕೂಡ ತೊಗೊಳ್ಬೋದು, ಏನೂ ತೊಂದರೆ ಇಲ್ಲ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ ಇದನ್ನು. ಮತ್ತು ಇನ್ನೊಂದು ಏನು ಅಂತಂದರೆ, ನಿಮಗೆ ನೀವು ಅಕ್ಕಿ ರೊಟ್ಟಿಗೆ ಏನು ಈ ಹಸಿಟ್ಟನ್ನು ಕಲಸಿಟ್ಕೋತೀರಲ್ವ, ಅದರಲ್ಲಿ ನಿಮಗೆ ಅನ್ನ ಹಾಕಿರೋದು ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಿರಬೇಕು. ಅಂದರೆ ಒಂದು ಮುಕ್ಕಾಲು ಭಾಗ ಆಗೋಷ್ಟು ಅದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ನೀವು. ಆ ಥರ ನೀವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಚೆನ್ನಾಗಿ ನೀರನ್ನ ಹಾಕಿ ಹಾಕಿ ಕಲಸಿದ್ದೀನಿ. ಈ ಹದ ಇರಬೇಕು ನಿಮಗೆ. ಫೈನಲ್ಲಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಸಾಫ್ಟಾಗಿ ಆಗುತ್ತೆ. ನೀವು ಅಂದ್ಕೊಳ್ಬೋದು, ಇದು ತುಂಬ ಜನರು ವೀಡಿಯೋನ ನೀವು ನೋಡಿರ್ತೀರ, ಈ ಥರ ಮಾಡಿದ್ರೆ ಮೃದುವಾಗಿ ಬರುತ್ತೆ, ಉಬ್ಬತ್ತೆ ಅಂತೆಲ್ಲ ಹೇಳ್ತಾರೆ. ಆ್ಯಕ್ಚುಲಾಗಿ ಅಕ್ಕಿ ರೊಟ್ಟಿನ ನೀವು ಅನ್ನ ಹಸಿಟ್ಟು ಹಾಕಿ ಮಾಡಿದ್ರೇ ನಿಮ್ಗೆ ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಥರನೇ ಅನಿಸೋದು, ಓಕೆನಾ? ಬರೀ ಹಸಿಟ್ಟು ಹಾಕ್ಬಿಟ್ಟು ನೀವು ಪಾತ್ರೆನಲ್ಲಿ ತಿರುಗಿಬಿಟ್ಟು ಮಾಡಿದ್ರೆ ಅದು ನಮ್ಮ ಮಲ್ನಾಡು ಸ್ಟೈಲ್ ಅಕ್ಕಿ ರೊಟ್ಟಿ ಆಗೋದಕ್ಕೆ ಚಾನ್ಸೇ ಇಲ್ಲ. ನಮ್ಮ ಕಡೆ ಎಲ್ಲ ಡೈಲಿ ಇದನ್ನೇ ಮಾಡ್ತೀವಿ, ಅಕ್ಕಿ ರೊಟ್ಟಿ, ಕಡುಬು ಈ ರೀತಿದೇ ಮಾಡೋದು. ಸೊ ಇವಾಗ ನೋಡಿ, ನಾನು ಒಂದು ದಪ್ಪ ಬಾಲ್ ಸೈಜಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಒಂದು ದಪ್ಪ ಬಾಲ್ ಸೈಜಲ್ಲಿ ಉಂಡೆನ ತೊಗೊಂಡಿದ್ದೆ. ಅದನ್ನು ಈ ರೀತಿಯಾಗಿ ಫಸ್ಟು ನೀವು ಮಾಡ್ಕೊಳ್ಬೇಕು. ಸೊ ಇದನ್ನು ಎರಡೂ ಕೈಯಿಂದ ಈ ರೀತಿಯಾಗಿ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಅಭ್ಯಾಸ ಇದ್ದರೆ ಈ ರೀತಿ ಎಲ್ಲ ಮಾಡೋದಕ್ಕೆ ಬರುತ್ತೆ, ಇನ್ನು ಕೆಲವ್ರಿಗೆ ಅಭ್ಯಾಸ ಇಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ. ನೀವು ಫಸ್ಟು ರೌಂಡ್ ಬಾಲ್ ಥರ ಮಾಡಿಕೊಂಡು ಅದನ್ನು ಕೈ ಮೇಲೆ ಇಟ್ಟು ಚೆನ್ನಾಗಿ ಒಂದು ಸಲ ಪ್ರೆಸ್ ಮಾಡಿ ಸಾಕು, ಅಷ್ಟೇ ಸಾಕಾಗತ್ತೆ. ಅದಾದಮೇಲೆ ಪ್ಲಾಸ್ಟಿಕ್ನ ತೊಗೊಳ್ಳಿ. ನಾನು ಇದೊಂದೇ ಪ್ಲಾಸ್ಟಿಕ್ ಯಾವಾಗಲೂ ಬಳಸೋದು, ಯಾಕಂತಂದರೆ ಅಕ್ಕಿ ರೊಟ್ಟಿಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಈ ಪ್ಲಾಸ್ಟಿಕ್ನೇ ಬಳಸ್ತೀನಿ. ಫಸ್ಟು ನೀವೇನು ಮಾಡಬೇಕು, ಅಕ್ಕಿ ರೊಟ್ಟಿ ಪ್ಲಾಸ್ಟಿಕ್ ಮೇಲೆ ಚೆನ್ನಾಗಿ ನೀರು ಹಾಕೋಬೇಕು. ಅಂದರೆ ತುಂಬ ಹಾಕಬೇಡಿ, ಸುಮ್ಮನೆ ಒಂದು ಸಲ ಈ ಥರ ಸವರ್ಬಿಡಿ. ಅದಾದಮೇಲೆ ಒಂದು ರೌಂಡು ನೀವು ಸಣ್ಣದಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಈ ಥರ ಒಂದು ಮೀಡಿಯಮ್ ಸೈಜ್ಗೆ ನಾನಿವಾಗ ಲಟ್ಸಿದ್ದೀನಿ. ಮತ್ತೆ ಅದನ್ನು ಮಗುಚ್ಬಿಟ್ಟು ಉಲ್ಟಾ ತಿರುಗಿಸಿ ಹಾಕ್ಕೊಂಡು ಮತ್ತೆ ಕೈಗೆ ನೀರನ್ನ ಸವರ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ನೀರು ಸವರೋದು ಏನಕ್ಕೆ ಅಂತ ಅಂದರೆ ಕೈಗೆ ಅಂಟಬಾರ್ದು ಅಂತ ಅಂದ್ಬಿಟ್ಟು ಚೆನ್ನಾಗಿ ನೀರು ಸವರ್ಕೊಳ್ಳೋದು. ನಾನು ಯಾವ ರೀತಿಯಾಗಿ ಹಿಡ್ಕೊಂಡಿದ್ದೀನಿ ಕೈ, ಯಾವ ರೀತಿಯಾಗಿ ಲಟ್ಟಿಸ್ತಾ ಇದ್ದೀನಿ, ಎಲ್ಲಿ ಲಟ್ಟಿಸ್ತಾ ಇದ್ದೀನಿ, ಇದೇ ರೀತಿಯೇ ನೀವು ಲಟ್ಟಿಸಿ. ಎಲ್ಲರಿಗೂ ರೌಂಡ್ ಶೇಪ್ ಬಂದೇ ಬರುತ್ತೆ.
ಕೆಲವರು ಅಂತಾರೆ ರೌಂಡ್ ಶೇಪ್ ಬರಬೇಕಂದ್ರೆ ಅದು ಮಾಡಿ ಇದು ಮಾಡಿ, ಏನೂ ಇಲ್ಲ. ನೀವು ಒಂದು 4-5 ದಿನ ಈ ರೀತಿ ಮಾಡ್ತಾ ಬನ್ನಿ, ಆಟೋಮೆಟಿಕ್ಕಾಗಿ ನಿಮಗೆ ಶೇಪ್ ಬಂದೇ ಬರುತ್ತೆ. ನೋಡಿ, ನಾನು ಜಸ್ಟ್ ಒಂದು 2 ಮಿನಿಟ್ಸ್ ತೊಗೊಂಡಿದ್ದೀನಿ ಅಷ್ಟೇ. 2 ಮಿನಿಟ್ಸು ಇಲ್ಲ, ನನಗೆ ಬೇಗ ಬೇಗ ಕ್ವಿಕ್ಕಾಗಿ ಮಾಡಿಬಿಡ್ತೀನಿ. ಯಾಕಂದರೆ ಎವ್ರಿಡೇ ಮಾಡೋದ್ರಿಂದ ನಮಗೆ ಅಭ್ಯಾಸ ಇದೆ, ಹಾಗಾಗಿ ಕ್ವಿಕ್ಕಾಗಿ ಮಾಡಿಬಿಡ್ತೀನಿ. ಇವಾಗ ಇದು ಆಗಿದೆ. ಎರಡು ಕಡೆ ನೀವು ಒಂದು ಸಲ ಚಿಕ್ಕದಾಗಿ ಲಟ್ಟಿಸ್ಕೊಂಡು ಅದಾದಮೇಲೆ ತಿರ್ಗಾ ಅದನ್ನು ಉಲ್ಟಾ ಮಾಡಿ ಹಾಕಿ ಮತ್ತೆ ನೀವು ಅದನ್ನು ಇದು ಮಾಡ್ಕೊಳ್ಬೇಕಾಗತ್ತೆ. ಫಸ್ಟು ನೀವು ಅಕ್ಕಿ ರೊಟ್ಟಿನ ಹಂಚ್ ಮೇಲೆ ಹಾಕೋದು ತುಂಬ ಇಂಪಾರ್ಟೆಂಟು. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೀವು ಫಸ್ಟ್ ಏನು ಮಾಡಬೇಕು ಅಂತಂದರೆ ಪ್ಲಾಸ್ಟಿಕ್ಕಿಂದ ರೊಟ್ಟಿನ ಫಸ್ಟು ಲೆಫ್ಟ್ ಹ್ಯಾಂಡಿಗೆ ತೊಗೊಳ್ಳಿ, ಎಡದೆ ಕೈಗೆ ತೊಗೊಳ್ಳಿ. ಅದಾದಮೇಲೆ ಅದರಿಂದ ಮತ್ತೆ ಬಲದೆ ಕೈಗೆ ತೊಗೋಬೇಕಾಗತ್ತೆ. ಅದಾದಮೇಲೆ ನೀವು ಹಂಚ್ ಮೇಲೆ ಹಾಕಬೇಕಾಗತ್ತೆ, ಓಕೆನಾ? ನೀವು ಡೈರೆಕ್ಟಾಗಿ ತೊಗೊಂಡೋಗಿ ಹಂಚ್ ಮೇಲೆ ಹಾಕಿದ್ರೆ ನಿಮಗೆ ಅಕ್ಕಿ ರೊಟ್ಟಿ ಒಂಥರ ಕಲ್ಲು ಕಲ್ಲಾದಂಗೆ ಆಗ್ಬಿಡತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಸ್ಟು ಲೆಫ್ಟ್ ಹ್ಯಾಂಡಿಗೆ ತೊಗೊಳ್ಳಿ, ಅದಾದಮೇಲೆ ರೈಟ್ ಹ್ಯಾಂಡಿಗೆ ತೊಗೊಳ್ಳಿ, ಅದಾದಮೇಲೆ ಹೆಂಚ್ ಮೇಲೆ ಹಾಕಿ, ಓಕೆನಾ? ನಾನು ಇನ್ನೂ ಒಂದು ಸಲ ನಿಮಗೆ ಅಕ್ಕಿ ರೊಟ್ಟಿನ ತಟ್ಟೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ಇನ್ನೂ ಒಂದು ಸಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಅರ್ಧ ಬೆಂದಿದ್ದಾದಮೇಲೆ ಒಂದು ಸಲ ಎರಡು ಸಲ ಮಗ್ಚಾಕೊಳ್ಳಿ ಹಂಚ್ ಮೇಲೆ. ಅದಾದಮೇಲೆ ನೀವು ಈ ರೀತಿ ಸುಟ್ಕೊಳ್ಬೇಕಾಗತ್ತೆ. ನಾವು ಯೂಶ್ವಲಾಗಿ ಕೆಂಡದಲ್ಲಿ ಸುಡ್ತೀವಿ, ಬಟ್ ಇಲ್ಲಿ ಕೆಂಡ ಇಲ್ದಿರೋ ಕಾರಣ ನಾನು ಸ್ಟವ್ ಮೇಲೇ ಸುಟ್ಕೊಂಡಿದ್ದೀನಿ. ಈ ಥರ ಸುಟ್ಟು ಒಂದು ಕಡೆಗೆ ಎತ್ತಿಟ್ಕೊಳ್ಳಿ. ಇವಾಗ ನಾನು ಮತ್ತೆ ಇನ್ನೂ ಒಂದು ಬಾಲ್ ಸೈಜಲ್ಲಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ನಾನು ಕರೆಕ್ಟಾಗಿ ಹೇಳ್ಕೊಡ್ತೀನಿ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಫಸ್ಟು ನೀವು ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಈ ರೀತಿ ರೌಂಡ್ ಶೇಪಾಗಿ ಮಾಡ್ಕೊಳ್ಳಿ. ಈ ಥರ ನಾವು ಯಾಕೆ ಮಾಡ್ತೀವಿ ಅಂತ ಅಂದರೆ ತುಂಬ ಜನಕ್ಕೆ ಡೌಟ್ ಇರತ್ತೆ ಯಾಕೆ ಮಾಡ್ತಾರೆ ಅಂತ. ಏನಕ್ಕೆ ಅಂತ ಅಂದರೆ ಲಟ್ಟಿಸುವಾಗ ಸ್ವಲ್ಪ ಈಸಿ ಆಗಲಿ ಅಂತ. ಅಂದರೆ ಇದು ಚಿಕ್ಕ ರೊಟ್ಟಿ ಆಗಿರತ್ತೆ, ಅದನ್ನು ಲಟ್ಟಿಸ್ಬೇಕಾದ್ರೆ ನಮಗೆ ಈಸಿ ಆಗತ್ತೆ. ಸೊ ಅದಕ್ಕೋಸ್ಕರ ಆ ರೀತಿಯಾಗಿ ಮಾಡ್ಕೊಳ್ಳೋದು. ನೀವು ಡೈರೆಕ್ಟಾಗಿ ಬಾಲ್ ಥರ ಮಾಡಿಕೊಂಡು ಪ್ರೆಸ್ ಮಾಡಿ ನೀವು ಅಕ್ಕಿ ರೊಟ್ಟಿ ತಟ್ಟಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇವಾಗ ನೋಡಿ, ನಾನು ಚೆನ್ನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ ಇಷ್ಟೇ. ಮತ್ತೆ ಅದ್ರ ಮೇಲೆ ನೀರು ಸವರ್ಬಿಟ್ಟು ಉಲ್ಟಾ ಮಗ್ಚಿ ಹಾಕ್ಕೊಳ್ಳಿ. ನೀರು ಏನಕ್ಕೆ ಸವರ್ತೀವಿ ಅಂದರೆ ಪ್ಲಾಸ್ಟಿಕ್ಕಿಗೆ ಅಂಟ್ಕೊಳ್ಬಾರ್ದು ಅದು ಅನ್ನೋ ಕಾರಣಕ್ಕೆ ನೀರನ್ನ ಸವರ್ಕೊಳ್ಳೋದು ಅಷ್ಟೇ. ಈ ಥರ ಸವರಿದ್ದಾದಮೇಲೆ ಮತ್ತೆ ನೀಟಾಗಿ ಇದನ್ನು ಲಟ್ಟಿಸ್ಕೊಂಡ್ರೆ ಆಯಿತು. ಕೈಯಲ್ಲೇ ಒತ್ಕೋಬೇಕು. ಯಾವುದೇ ಕಾರಣಕ್ಕೂ ಚಪಾತಿ ಒತ್ತೋದ್ರಲ್ಲಾಗಲಿ ಇನ್ನೊಂದ್ರಲ್ಲಾಗಲಿ ಬಳ್ಸೋಕೆ ಹೋಗಬೇಡಿ. ತುಂಬ ಜನ ಅಕ್ಕಿ ರೊಟ್ಟಿ ಮಿಷಿನಲ್ಲಿ ಮಾಡ್ತೀರಾ, ಮಿಷಿನ್ ಇದ್ದರೆ ಓಕೆ, ಅದರಲ್ಲೂ ಮಾಡ್ಕೊಳ್ಳಿ. ನಮ್ಮನೇಲೂ ಇದೆ, ಬಟ್ ನಾನು ಅದನ್ನು ಯೂಸೇ ಮಾಡಿಲ್ಲ. ಯಾಕಂದರೆ ನನ್ನ ಕೈಯಲ್ಲೇ ಅಭ್ಯಾಸ ಇರೋದ್ರಿಂದ ಕೈಯಲ್ಲೇ ತಟ್ಕೊಂಡ್ಬಿಡ್ತೀನಿ ನಾನು. ಈ ಥರ ಮಾಡಿಕೊಂಡ್ರೆ ಆಗೋಯ್ತು ನಿಮಗೆ. ಸೊ ಇಷ್ಟೇ ಅಕ್ಕಿ ರೊಟ್ಟಿ. ನೀವು ತುಂಬಾ ಕಷ್ಟ ಅದು ಇದು ಅಂದ್ಕೊಂಡಿರ್ತೀರ, ಆ ಥರ ಏನೂ ಇಲ್ಲ. ಇವಾಗ ನೋಡಿ, ಫಸ್ಟು ರೈಟ್ ಹ್ಯಾಂಡಿಗೆ ತೊಗೊಂಡಿದ್ದೀನಿ. ಸಾರಿ, ಆವಾಗಲೇ ನಾನು ಲೆಫ್ಟ್ ಹ್ಯಾಂಡ್ ಅಂದ್ಬಿಟ್ಟೆ. ಫಸ್ಟು ರೈಟ್ ಹ್ಯಾಂಡಿಗೆ ತೊಗೊಂಡು ಅದಾದಮೇಲೆ ಲೆಫ್ಟ್ ಹ್ಯಾಂಡಿಗೆ ತೊಗೊಂಡು ಮತ್ತೆ ರೈಟ್ ಹ್ಯಾಂಡಿಗೆ ತೊಗೋಬೇಕು, ಓಕೆನಾ? ಆಮೇಲೆ ನೀವು ಡೈರೆಕ್ಟ್ ಹಂಚ್ ಮೇಲೆ ಫಸ್ಟು ರೈಟ್, ಆಮೇಲೆ ಲೆಫ್ಟು, ಮತ್ತೆ ರೈಟು, ಆಮೇಲೆ ಹಂಚು, ಇಷ್ಟೇ. ಅಕ್ಕಿ ರೊಟ್ಟಿ ಮಾಡೋದು ತುಂಬಾ ಈಸಿ, ಯಾರು ಕೂಡ ಕಷ್ಟ ಅಂದ್ಕೊಳ್ಬೇಡಿ. ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ನಾನು ಹೇಳ್ಕೊಟ್ಟಿದ್ದು ಅಕ್ಕಿ ರೊಟ್ಟಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲಾಸ್ಟ್ ಟೈಮ್ ತುಂಬ ಜನ ಇಷ್ಟಪಟ್ಟಿದ್ರಿ, ಈ ಸಲ ಕೂಡ ತುಂಬ ಜನ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ರೆಸಿಪಿಗಳನ್ನ ಶೇರ್ ಮಾಡಿದ್ದೀನಿ. ಒಂದು ಸಲ ಟೈಮ್ ಇದ್ದರೆ ನಮ್ಮ ಚಾನಲ್ನ ಚೆಕ್ ಮಾಡ್ಬೋದು ನೀವು ಹೋಗಿಬಿಟ್ಟು. ಹಾಗೆ ಇನ್ನೂ ಯಾವುದಾದ್ರೂ ರೆಸಿಪಿ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಮರೀದಿರ ಈ ಅಕ್ಕಿ ರೊಟ್ಟಿನ ನೀವು ಕೂಡ ಟ್ರೈ ಮಾಡಿ. ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳೋ ಅಂಥ ಅಕ್ಕಿ ರೊಟ್ಟಿ ನಾನು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಆ್ಯಂಡ್ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಆ ರೀತಿ ಹೇಳ್ಕೊಟ್ಟಿದ್ದೀನಿ. ನೀವು ಟ್ರೈ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.